ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ತುಳಸಿ ಝಾನ್ಸಿ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಝಾನ್ಸಿ, ಅತ್ತೆ ನನಗೆ ರಾಘು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟ, ಅದಕ್ಕೆ ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾ ಇರುವಾಗ ತುಳಸಿ, ಹೌದಾ ಝಾನ್ಸಿ, ನಿಜ ಹೇಳ್ತಾ ಇದೀಯಾ? ಯಾಕಮ್ಮ ಈ ತರ ಎಲ್ಲ ಆಗ್ತಾ ಇದೆ ನಿನ್ ಜೀವನದಲ್ಲಿ, ಎಲ್ಲ ಸರಿ ಹೋಯ್ತು ಅಂತ ನಾವ್ ಅನ್ಕೊಂಡ್ರೆ ಇದೇನಮ್ಮ ಅಂತ ಹೇಳ್ತಾ ಇರುವಾಗ, ಇಲ್ಲ ಅತ್ತೆ, ಅದು ರಾಘುದೇನು ತಪ್ಪಿಲ್ಲ, ಅವ್ರ ಮನೆಯವರೆಲ್ಲ ಸೇರಿ ಅವನ್ನ ಒಪ್ಸಿದ್ದಾರೆ, ಅದಕ್ಕೆ ಅವನು ನನಗೆ ಡಿವೋರ್ಸ್ ಕೊಡ್ಬೇಕು ಅಂತ ಲಾಯರ್ಗೆ ಫೋನ್ ಬೇರೆ ಮಾಡಿದ್ದಾನೆ ಅಂತ ಹೇಳಿದಾಗ, ಹೌದಾ, ಹೀಗೆಲ್ಲ ನಡೀತಾ ಇದೀಯಾ, ಹಾಗಾದ್ರೆ ನಾನ್ ನಿಮ್ಮ ಮನೆಯವ್ರ ಹತ್ರ ಮಾತಾಡ್ಲಾ ಅಂತ ಕೇಳ್ತಾಳೆ ತುಳಸಿ. ರಾಘುನೇ ಆ ಥರ ನಿರ್ಧಾರ ತಗೊಂಡ್ಮೇಲೆ ಅವ್ರ ಮನೆಯವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ, ಅವ್ರ ಮನೆಯವರು ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಅತ್ತೆ, ಹೋಗ್ಲಿ ಬಿಡಿ, ನನ್ನ ಹಣೆ ಬರದಲ್ಲಿ ಏನಿರುತ್ತೆ ಅದೇ ಆಗತ್ತೆ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಈ ಕಡೆ ರಾಘು ಒಂದ್ ಜಾಗದಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ತರುಣ್ ಅಲ್ಲಿಗೆ ಬಂದು, ಹೇ ರಾಘು, ಏನೋ ಮಾಡ್ತಾ ಇದೀಯ ನೀನು? ನೀನ್ ಮಾಡ್ತಾ ಇರೋದು ಸರಿ ಇದೇನೋ? ಪಾಪ ಝಾನ್ಸಿಗೆ ಡಿವೋರ್ಸ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದೀಯಾ, ಸಾಲದಕ್ಕೆ ಲಾಯರ್ ಬೇರೆ ಬಾ ಅಂತ ಹೇಳಿದೀಯಾ, ನಿನಗೇನಾದ್ರೂ ತಲೆ ಕೆಟ್ಟಿದೆಯೇನೋ ಅಂತ ಹೇಳ್ತಾ ಇರುವಾಗ ರಾಘು, ಹೌದು ತರುಣ, ನಾನೇನ್ ಮಾಡ್ಲಿ, ಝಾನ್ಸಿಗೆ ಡಿವೋರ್ಸ್ ಕೊಟ್ಟು ಅನಿತಾನ ಮದುವೆ ಆಗಿಲ್ಲ ಅಂದ್ರೆ ಪಲ್ಲವಿಗೆ ಡಿವೋರ್ಸ್ ಕೊಡ್ತೀನಿ ಅಂತ ಮಿಥುನ್ ಹೇಳಿದಾರಂತೆ, ಅದಕ್ಕೆ ನನ್ನ ಜಿ ತಂಗಿ ಜೀವನ ಸರಿ ಹೋಗ್ಬೇಕು ಅಂದ್ರೆ ನಾನು ಏನಾದ್ರೂ ಮಾಡಿ ಅನಿತನ ಮದುವೆ ಆಗ್ಲೇಬೇಕು, ಅದಕ್ಕೆ ಝಾನ್ಸಿಗೆ ಡಿವೋರ್ಸ್ ಕೊಡ್ಲೇಬೇಕು ಕಣೋ, ಇದರಲ್ಲಿ ನಾನು ಹೆಲ್ಪ್ಲೆಸ್ ಕಣೋ, ನನ್ನ ಅಸಹಾಯಕ ಅಂತ ಹೇಳ್ತಾ ಇರುವಾಗ ತರುಣ, ಲೋ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ, ಆದ್ರೆ ಝಾನ್ಸಿ ಮೇಡಮ್ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀಯಾ? ಅಷ್ಟೆಲ್ಲ ಆಸ್ತಿ ಅಂತಸ್ತು ಬಿಟ್ಟು ನೀನೇ ಬೇಕು ಅಂತ ಬಂದು ನಿಮ್ಮನೇಲಿ ಬಿದ್ದಿದ್ದಾರೆ, ಸಾಲದಕ್ಕೆ ನಿಮ್ಮ ಮನೆಯವ್ರು ಕೊಡೋ ಟಾರ್ಚರ್ಗಳೆಲ್ಲ ಅನ್ಭವಿಸ್ಕೊಂಡು ಇಲ್ಲೇ ಉಳ್ಕೊಂಡಿದ್ದಾರೆ, ಅದು ಯಾಕೋ ನಿನಗೋಸ್ಕರ ಅಲ್ವೇನೋ, ಅಂತ ಪ್ರೀತಿನ ನೀನು ತ್ಯಾಗ ಮಾಡ್ತೀಯಾ, ನಿನಗವ್ರ ಮೇಲೆ ಪ್ರೀತಿ ಇಲ್ವೇನೋ ಅಂತ ಕೇಳಿದಾಗ, ಯಾಕಿಲ್ಲ ಕಣೋ, ತುಂಬಾನೇ ಇದೆ, ಅವ್ರಕಿನ್ನ ಹೆಚ್ಚಾಗಿ ನಾನು ಅವ್ರನ್ನ ಪ್ರೀತಿ ಮಾಡ್ತೀನಿ, ಅವ್ರಿಲ್ಲ ಅಂದ್ರೆ ನಾನು ಬದುಕೋದೇ ಇಲ್ಲ ಕಣೋ, ಒಂದ್ ವೇಳೆ ನಾನು ಅನಿತನ ಮದುವೆ ಆದ್ರೆ ಜೀವಂತ ಶವವಾಗಿ ಬದುಕ್ತೀನಿ ಅವ್ರ ಜೊತೆಗಷ್ಟೇ, ಆದ್ರೆ ಯಾವತ್ತೂ ನಾನು ನನ್ನ ಇಷ್ಟ ಪ್ರಕಾರ ಅವ್ರ ಜೊತೆ ಬದುಕಲ್ಲ ಕಣೋ, ಆದ್ರೆ ಏನ್ ಮಾಡ್ಲಿ, ನನ್ನ ಪ್ರೀತಿನ ನಾನು ತ್ಯಾಗ ಮಾಡ್ತಾ ಇದ್ದೀನಿ, ನನ್ಗೆ ನಮ್ಮ ಮನೆಯವರೇ ಮುಖ್ಯ ಕಣೋ, ನನ್ ಜೀವನದಲ್ಲಿ ಏನೇನಾಗುತ್ತೋ ಆಗ್ಲಿ ಬಿಡು, ಅನ್ಭವಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ರಾಘು. ಈ ಕಡೆ ಮನೆಗ್ ಬಂದಾಗ ದೊಡ್ಡಪ್ಪ ರಾಘುನ ನೋಡಿ, ಯಾಕ್ ರಾಘು ಕಣ್ ಕೆಂಪಾಗಿದೆ ಅಂತ ಕೇಳ್ತಾನೆ. ಇಲ್ಲ ದೊಡ್ಡಪ್ಪ, ಅದು ಕಸ ಬಿದ್ದಿತ್ತು, ಅದಕ್ಕೆ ಸ್ವಲ್ಪ ತಿಕ್ಕೊಂಡೆ, ಅದಕ್ಕೆ ಕೆಂಪಾಯ್ತು ಅಂತ ರಾಘು ಹೇಳ್ತಾನೆ. ಅಲ್ವೋ ರಾಘು, ಯಾಕೋ ನಿನ್ ನೋಡಿದ್ರೆ ನಂಗೆ ಡೌಟ್ ಬರ್ತಾ ಇದೆ, ಯಾಕೋ ಬೇಜಾರ್ ಮಾಡ್ಕೊಂಡಂಗಿದೆ ಅಂತ ಹೇಳಿದಾಗ ಚಿಕ್ಕಮ್ಮ ಬಂದು, ಬಾರ ರಾಘು, ಎಲ್ಗ್ ಹೋಗಿದ್ದೆ, ಊಟ ಮಾಡಕ್ ಬರ್ಲೇ ಇಲ್ಲ, ಬಾ ಊಟ ಮಾಡು ಅಂತ ಕರಿತಾಳೆ. ಇಲ್ಲ ಚಿಕ್ಕಮ್ಮ, ನಂಗೆ ಹಸಿವಿಲ್ಲ ಅಂತ ರಾಘು ಒಳಗಡೆ ಹೋಗ್ತಾನೆ. ಆಗ ದೊಡ್ಡಪ್ಪ, ಅಲ್ಲ ಒಂದ್ ಕಣ್ಣಿಗೆ ಕಸ ಬಿದ್ರೆ ಉಜ್ಕೊಂಡ್ರೆ ಕೆಂಪಾಗ್ಬೇಕು, ಆದ್ರೆ ಎರಡು ಕಣ್ಣು ಕೆಂಪಾಗಿದೆಯಲ್ಲ ಅದ್ ಹೇಗ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇರುವಾಗ ಸಂಗೀತ, ಅದು ಕಸ ಬಿದ್ದು ಕೆಂಪಾಗಿರೋದಲ್ಲ, ಅಣ್ಣ ಹತ್ತಿರೋದು. ನೀವೆಲ್ಲ ಮಾಡ್ತಾ ಇರೋದನ್ನ ನೆನ್ಸ್ಕೊಂಡು ಅಣ್ಣಂಗೆ ಅಳು ಬರ್ತಾ ಇದೆ, ಆದ್ರೆ ಏನ್ ಮಾಡೋದು ಹೇಳ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇ ಅಂತ ಹೇಳಿದಾಗ, ಏನಮ್ಮ ಅಂಥದ್ದೇನ್ ಮಾಡಿದಿ ನಾನು ನಿಮ್ಮ ಅಣ್ಣನ್ಗೆ ಅಂತ ದೊಡ್ಡಪ್ಪ ಕೇಳ್ತಾನೆ. ಅಲ್ಲ ದೊಡ್ಡಪ್ಪ, ಅಣ್ಣ ಝಾನ್ಸಿ ಮೇಡಮ್ ಅವ್ರನ್ನ ತುಂಬಾನೇ ಇಷ್ಟಪಡ್ತಾನೆ, ಅವ್ರನ್ನ ಬಿಟ್ಟು ಬಾಳೋ ಶಕ್ತಿ ಅವನ್ಗೆ ಇಲ್ಲ. ಆದ್ರೂ ಏನ್ ಮಾಡೋದು, ಅವನಿಗೆ ಹೇಳೋಕ್ ಆಗ್ತಾ ಇಲ್ಲ. ಅವನ್ನ ಒಂದ್ ಮಾತು ಕೇಳದೆ ನೀವು ಡಿವೋರ್ಸ್ಗೆ ಒಪ್ಪಿಸ್ಬಿಟ್ರಿ, ಪಾಪ ಅವ್ನ್ ಏನ್ ಮಾಡೋಕ್ ಸಾಧ್ಯ? ಅಲ್ಲ, ನಮ್ಮನೆ ಹೆಣ್ಮಗಳ ಜೀವನ ಹಾಳಾಗುತ್ತೆ ಅಂತ ನೀವು ಝಾನ್ಸಿ ಮೇಡಮ್ ಅವ್ರ ಜೀವನನ ಹಾಳು ಮಾಡೋಕ್ ಯೋಚನೆ ಮಾಡ್ತಾ ಇದ್ದೀರಾ. ಆ ಅನಿತನ್ನ ಅಣ್ಣಂಗೆ ಮದುವೆ ಮಾಡ್ಬೇಕು ಅಂತ ಇದ್ದೀರಾ, ಅಕ್ಕಂಗೆ ಬಾವ ಡಿವೋರ್ಸ್ ಕೊಡ್ತಾನೆ ಅಂತ ಝಾನ್ಸಿ ಮೇಡಮ್ ಅವ್ರಿಗೆ ಡಿವೋರ್ಸ್ ಕೊಡಿಸ್ತಾ ಇದ್ದೀರಾ. ಯಾಕೆ ಝಾನ್ಸಿ ಮೇಡಮ್ ಅವ್ರಿಗೆ ನೋವಾಗಲ್ವಾ? ಅವರು ಒಂದ್ ಹೆಣ್ಣಲ್ವಾ? ಒಂದ್ಸಾರಿ ಯೋಚನೆ ಮಾಡಿ ನೋಡಿ, ನೀವು ಮಾಡ್ತಾ ಇರೋದು ತಪ್ಪೋ ಸರಿನೋ ಅಂತ ಹೇಳಿದಾಗ ಪಲ್ಲವಿ, ಏನೇ ಏನೇ ಈ ತರ ಮಾತಾಡ್ತಾ ಇದೀಯಾ? ಅಣ್ಣ ಹೇಳಿದ್ನ ನಿನ್ ಮುಂದೆ ಅವಳನ್ನ ಪ್ರೀತಿ ಮಾಡ್ತೀನಿ ಅಂತ? ಏನೇನೋ ಮಾತಾಡಿ ತಲೆ ಕೆಡಿಸ್ಬೇಡ, ಹೋಗಿ ಒಳಗೆ ಅಂತ ಬೈದಾಗ ಚಿಕ್ಕಮ್ಮ, ಏಯ್ ಏನೇ ಬಿಟ್ರೆ ಹಂಗೆ ಮಾತಾಡ್ತಾನೆ ಇದೀಯಾ, ಬಾಯಿ ಮೇಲೆ ಬಂದು ಬರೆ ಹಾಕ್ಬಿಡ್ತೀನಿ ನಡಿಯಾ ಒಳಗೆ ಅಂತ ಸಂಗೀತನ ಗೆದರ್ಸಿ ಒಳಗಡೆ ಕಳಿಸ್ತಾರೆ. ಈ ಕಡೆ ತರುಣ ರಾಘು ಜೊತೆ ಮಾತಾಡಿ ಝಾನ್ಸಿ ಹತ್ರ ಬರ್ತಾನೆ. ಪಾಪ ಝಾನ್ಸಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಎಲ್ ಕೂತಿರ್ತಾಳೋ ಅದೇ ಜಾಗದಲ್ಲಿ ಕುಂತು ಡೀಪ್ ಆಗಿ ಯೋಚನೆ ಮಾಡ್ತಾ ಅಳ್ತಾ ಕೂತಿರ್ತಾಳೆ. ಆಗ ತರುಣ್ ಅಲ್ಲಿಗೆ ಬಂದು, ಝಾನ್ಸಿ ಎದ್ದಳ ಮೇಲೆ, ಸಾಕಿನ ಮೇಲೆ ಯೋಚನೆ ಮಾಡಿದ್ದು, ನೀನು ಇಷ್ಟ ದಿನ ತಾಳ್ಮೆಯಿಂದ ಯೋಚನೆ ಮಾಡ್ತಾ ಇದ್ದೆ, ನಿನ್ ಗಂಡನ್ನ ನೀನು ಪಡ್ಕೋಬೇಕು ಅಂದ್ರೆ ನೀನು ಹಳೆ ಝಾನ್ಸಿ ತರ ಬದ್ಲಾಗ್ಬೇಕು, ಅವಾಗ್ಲೇ ನಿನ್ಗೆ ಜಯ ಸಿಗೋದು, ಇಲ್ಲ ಅಂದ್ರೆ ಈ ಮನೆಯವರು ನಿನ್ನ ಖಂಡಿತ ಆಚೆ ಕಳ್ಸೇ ಕಳಿಸ್ತಾರೆ. ನಿನ್ ಗೊತ್ತಾ, ರಾಘು ನಿನ್ನ ತುಂಬಾನೇ ಪ್ರೀತಿಸ್ತಾನೆ, ನಿನ್ಕಿನ್ನ ಡಬಲ್ ಆಗಿ ಅವನು ನಿನ್ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾನೆ. ನೀನ್ ಇಲ್ಲ ಅಂದ್ರೆ ಅವನು ಅನಿತನ್ ಜೊತೆ ಜೀವಂತ ಶವವಾಗಿ ಬದುಕ್ತಾನೆ. ಅದನ್ನ ಅರ್ಥ ಮಾಡ್ಕೊಂಡು ಅವನ ಜೀವನನ ನೀನೇ ಸರಿ ಮಾಡ್ಬೇಕು. ಮೊದ್ಲಿದ್ಲಲ್ಲ ಝಾನ್ಸಿ, ಪಡೆದೇ ಪಡಿತೀನಿ ಅನ್ನೋ ಝಾನ್ಸಿನೇ ಇದ್ರೆ ಮಾತ್ರ ಇವಾಗಿನ ಕಾಲದಲ್ಲಿ ಬದುಕೋದು ಸಾಧ್ಯ. ಇನ್ಮೇಲೆ ಚಾಲೆಂಜ್ ಆಗಿ ತಗೊಂಡು ನಿನ್ ಬದುಕು ನೀನು ಕಟ್ಕೋ ಅಂತ ಹೇಳಿದಾಗ ಝಾನ್ಸಿಗೆ, ಅಣ್ಣ ಈ ತರ ನಾನು ಯೋಚನೆ ಮಾಡಿದ್ದಿಲ್ಲ, ಇನ್ಮೇಲೆ ನೋಡ್ತಾ ಇರು ಎಲ್ರಿಗೂ ಯಾವ ತರ ಬುದ್ಧಿ ಕಲಿಸ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಈ ಕಡೆ ಮನೆಯಲ್ಲಿ ರಾಘುನ ಬರೀ ಹೇಳಿರ್ತಾರೆ. ರಾಘು ಬಂದು, ಯಾಕ್ ಪಲ್ಲವಿ ಯಾಕ್ ಕರ್ದೆ ಅಂತ ಕೇಳ್ತಾನೆ. ಆಗ ಪಲ್ಲವಿ, ಅಣ್ಣ ನಮ್ಮ ಮಾತಿಗೆ ನೀನು ಬೆಲೆ ಕೊಡ್ತೀಯಲ್ವಾ, ಹಾಗಿದ್ರೆ ಇದ್ರ ಮೇಲೆ ಪ್ರಮಾಣ ಮಾಡಿ ಹೇಳು, ಆ ಝಾನ್ಸಿಗೆ ನೀನು ಡಿವೋರ್ಸ್ ಕೊಟ್ಟೇ ಕೊಡ್ತೀಯಾ ಅಂತ, ಅನಿತನ ನೀನು ಮದುವೆ ಆಗೇ ಆಗ್ತೀನಿ ಅಂತ ಪ್ರಮಾಣ ಮಾಡಿ ಹೇಳು ಅಂತ ಹೇಳ್ತಾಳೆ. ಆಗ ರಾಘು, ಏನ್ ಪಲ್ಲವಿ ಈ ತರ ಕೇಳ್ತಾ ಇದೀಯಾ ಅಂದ್ರೆ ನನ್ನ ಮಾತ್ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಪದೇ ಪದೇ ಬಂದು ಈ ತರ ಕೇಳಿದ್ರೆ ನಂಗೂ ಸಿಟ್ಟು ಬರುತ್ತೆ, ನನಗೂ ಬೇಜಾರಾಗತ್ತೆ. ಇನ್ನೊಂದ್ಸಾರಿ ಬಂದು ಈ ತರ ಎಲ್ಲ ಕೇಳಿದ್ರೆ ನಾನ್ ಸುಮ್ನೆ ಇರಲ್ಲ, ಒಂದ್ಸಾರಿ ಹೇಳ್ತೀನಲ್ವಾ, ಸರಿ ನಿಮಗ್ ಪ್ರಮಾಣ ಮಾಡ್ಬೇಕಲ್ಲ, ಸರಿ ನಿಮಗೋಸ್ಕರ ಬದುಕ್ತೀನಿ, ಆ ಝಾನ್ಸಿನ ಡಿವೋರ್ಸ್ ಕೊಟ್ಟು ಅನಿತನ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಪ್ರಮಾಣ ಮಾಡೇ ಬಿಡ್ತಾನೆ ರಾಘು. ಆಗ ಮನೆಯವ್ರಿಗೆ ಎಲ್ರಿಗೂ ಸಮಾಧಾನ ಆಗತ್ತೆ. ಆಗ ರಾಘು, ಇದೇ ಕೊನೆ, ಇನ್ನೊಂದ್ಸಾರಿ ಬಂದು ನನ್ಗೆ ಪ್ರಮಾಣ ಮಾಡು ಅದು ಇದು ಅಂತ ಕೇಳಿದ್ರೆ ನಾನ್ ಸುಮ್ನೆ ಇರಲ್ಲ, ಏನು ಎಲ್ರು ಆಟ ಆಡ್ತಾ ಇದ್ದೀರಾ ಅಂತ ಹೇಳಿ ಎಲ್ರನ್ನು ಗೆದರ್ಸ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ.
ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.